ನಮಸ್ತೆ. ಮೊದಲಿಗೆ ನಿಮ್ಮನ್ನೆಲ್ಲರನ್ನೂ ಕೂಡ ನಾನು ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳು ಪಟ್ಟೆ ಮತ್ತು ದ್ವಾರಕಾ ಪ್ರತಿಷ್ಠಾನ ಪುತ್ತೂರು ಇದರ ವತಿಯಿಂದ ಪತ್ರಕರ್ತ ಮಿತ್ರರೆಲ್ಲರನ್ನೂ ಕೂಡ ಆಹ್ವಾನಿಸ್ತಾ ಇದ್ದೇನೆ ಈ ಪತ್ರಿಕಾಗೋಷ್ಠಿಗೆ. ನನ್ನ ಹೆಸರು ವಿಘ್ನೇಶ್ ಹಿರಣ್ಯ ಅಂತ ಹೇಳಿ. ನಾನು ಶ್ರೀಕೃಷ್ಣ ವಿದ್ಯಾಸಂಸ್ಥೆ ಪಟ್ಟೆ ಇಲ್ಲಿ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಜೊತೆ ದ್ವಾರಕಾ ಪ್ರತಿಷ್ಠಾನದ ಮತ್ತು ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದಂಥ ಶ್ರೀ ಗೋಪಾಲಕೃಷ್ಣ ಭಟ್ ಇವರಿದ್ದಾರೆ ಈ ಪತ್ರಿಕಾಗೋಷ್ಠಿಯಲ್ಲಿ. ಅದೇ ರೀತಿ ದ್ವಾರಕಾ ಪ್ರತಿಷ್ಠಾನದ ಉಪಾಧ್ಯಕ್ಷರು ಹಾಗೂ ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳ ಉಪಾಧ್ಯಕ್ಷರಾಗಿರುವಂಥ ಶ್ರೀ ಅಮೃತ ಕೃಷ್ಣ ಇವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇದ್ದಾರೆ. ಅದೇ ರೀತಿ ದ್ವಾರಕಾ ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್ ಇದರ ಆಪರೇಷನ್ಸ್ ವಿಭಾಗದ ಮುಖ್ಯಸ್ಥರಾಗಿರುವಂಥ ಶ್ರೀ ದುರ್ಗಾ ಗಣೇಶ್ ಅವರು ಕೂಡ ಇವತ್ತು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಪ್ರತಿಷ್ಠಾನ ಇದರ ವತಿಯಿಂದ ಈ ಸಂಸ್ಥೆಗಳನ್ನು, ವಿದ್ಯಾಸಂಸ್ಥೆಗಳನ್ನು ನೇತೃತ್ವವನ್ನು ವಹಿಸಿ ಅದು ಈಗ ಮುಂದುವರಿತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ದ್ವಾರಕಾ ಪ್ರತಿಷ್ಠಾನದ ಈ ಒಂದು ಹೊಸ ಪ್ರಯತ್ನದ ಬಗ್ಗೆ ಸಂಸ್ಥೆಗಳ ಅಧ್ಯಕ್ಷರಾದಂಥ ಶ್ರೀ ಗೋಪಾಲಕೃಷ್ಣ ಭಟ್ ಅವರು ನಿಮ್ಗೆಲ್ಲರಿಗೂ ಕೂಡ ಈಗ ಬ್ರೀಫ್ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕಳೆದ ಸಾವಿರದ ಒಂಬೈನೂರ ಐವತ್ತೊಂದು ಎಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳು ಪಟ್ಟೆ ಅಂತ ಹೇಳುವಂಥ ವಿದ್ಯಾಸಂಸ್ಥೆ ಪಟ್ಟೆ ಬಾಲಕೃಷ್ಣ ಭಟ್ ಅಂತ ಹೇಳುವವರ ನೇತೃತ್ವದಲ್ಲಿ ಅಲ್ಲಿ ಪ್ರಾರಂಭಗೊಂಡಿತ್ತು. ಮತ್ತೆ ಪಟ್ಟೆ ನರಸಿಂಹ ಭಟ್ ಮತ್ತು ಪಟ್ಟೆ ಬಾಲಕೃಷ್ಣ ಭಟ್ ಅವರ ನೇತೃತ್ವದಲ್ಲಿ ಈ ಪಟ್ಟೆ ವಿದ್ಯಾಸಂಸ್ಥೆಗಳು ಬೆಳೆದು ಎಪ್ಪತ್ತೈದು ವರ್ಷಗಳ ಸುದೀರ್ಘ ಪಯಣದಲ್ಲಿ ಸ ಸ್ಥಳೀಯವಾಗಿ ತುಂಬ ಜನರಿಗೆ ಅಥವಾ ಅಲ್ಲಿ ಸ್ಥಳೀಯವಾಗಿರುವಂಥ ಎಲ್ಲ ಮಕ್ಕಳಿಗೆ ಕೂಡ ಅಲ್ಲಿ ಬೇರೆ ಬೇರೆ ರೀತಿಯ ವಿದ್ಯೆ ಕಲಿಯುವಲ್ಲಿ ತುಂಬ ತನ್ನದೇ ಆದ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಇದೀಗ ದ್ವಾರಕಾ ಪ್ರತಿಷ್ಠಾನವು ಪಟ್ಟೆ ವಿದ್ಯಾಸಂಸ್ಥೆಗಳನ್ನು ತನ್ನ ಸುಪರ್ದಿನಲ್ಲಿ ತೆಗೆದುಕೊಂಡು ದ್ವಾರಕಾ ಪ್ರತಿಷ್ಠಾನದ ವತಿಯಿಂದ ನಾವು ಪಟ್ಟೆ ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳನ್ನು ನಮ್ಮ ನೇತೃತ್ವದಲ್ಲಿ ಹೊಸ ಪ್ರಯತ್ನದೊಂದಿಗೆ ಹೊಸ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮದೇ ಆದ ಕನಸುಗಳಿದೆ. ಸುಸಂಸ್ಕೃತ ಸಮಾಜವೇ ನಮ್ಮ ಧ್ಯೇಯ ಅಂತ ಹೇಳುವ ಧ್ಯೇಯ ವಾಕ್ಯದಲ್ಲಿ ಶಿಕ್ಷಣ ಅಂತ ಹೇಳಿದರೆ ಬರಿಯ ಡಿಗ್ರಿಯ ಸರ್ಟಿಫಿಕೇಟ್ ಅಲ್ಲ, ಮತ್ತು ಅದನ್ನು ಒಂದು ಹೊಸ ರೀತಿಯಲ್ಲಿ ಸುಸಂಸ್ಕೃತ ಸಮಾಜವನ್ನು ಕಟ್ಟಲಿಕ್ಕೆ ಈ ಈಗಾಗಲೇ ನೀವು ಡಿಗ್ರಿ ಸರ್ಟಿಫಿಕೇಟ್ ತಗೊಂಡವರು ಬೇರೆ ಬೇರೆ ಸಮಾಜ ಘಾತುಕ ಚಟುವಟಿಕೆಗಳಲ್ಲಿ ತೊಡಗುವಂಥದ್ದನ್ನು ನೀವು ಗಮನಿಸಿರ್ಬೋದು. ಆ ರೀತಿ ಯಾವುದೇ ರೀತಿಯ ಸಮಾಜಘಾತುಕ, ಸಮಾಜಕ್ಕೆ ಇದು ಘಾತಕ ಆಗುವಂಥ ಯಾವುದೇ ಚಟುವಟಿಕೆಗಳಾಗಬಾರ್ದು. ಶಿಕ್ಷಣ ಒಂದು ಶಿಕ್ಷಣವಂತ ವಿದ್ಯಾವಂತ ಅಂತ ಹೇಳಿದರೆ ಅವನು ಸಮಾಜಕ್ಕೆ ಆಸ್ತಿ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಆ ನಿಟ್ಟಿನಲ್ಲಿ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳುವ ಕನಸಿನೊಂದಿಗೆ ಅಂತ ಉಂಟು. ಅದನ್ನು ನಾವು ಈ ಈಗಿನ ಹೊಸ ಆ ಆಡಳಿತದೊಂದಿಗಿರುವ ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳು ಪಟ್ಟೆ ಇದರಲ್ಲಿ ನಾವು ಕೊಡಲಿಕ್ಕಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಗಮನಿಸಬಹುದು, ಹೊಸ ರೀತಿಯಲ್ಲಿ ನಾವು ಪಟ್ಟೆ ವಿದ್ಯಾಸಂಸ್ಥೆಗಳನ್ನು ಇದು ಬೆಳೆಸಲಿಕ್ಕಿದ್ದೇವೆ. ಈ ವರ್ಷವೇ ನಾವು ಅದಕ್ಕೆ ಪೂರಕವಾಗುವಂತೆ ನಾವು ಅಲ್ಲಿ ಇದೀಗ ಅಲ್ಲಿ ಇದು ಒಂದನೇ ಕ್ಲಾಸ್ನಿಂದ ಹತ್ತನೇ ಕ್ಲಾಸ್ನವರೆಗೆ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ನಡೀತಾ ಇದೆ. ಅದರೊಂದಿಗೆ ಸ್ಥಳೀಯವಾಗಿ ಅಲ್ಲಿ ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಯಾವುದೇ ಆಂಗ್ಲ ಮಾಧ್ಯಮ ಶಾಲೆ ಕೂಡ ಇಲ್ಲದಿರುವುದರಿಂದ ನಮ್ಮ ಹೊಸ ಪ್ರಯತ್ನದಲ್ಲಿ ನಾವೀಗ ಇದು ಆಂಗ್ಲ ಮಾಧ್ಯಮ ಶಾಲೆಯನ್ನು ಕೂಡ ಅಲ್ಲಿ ಶುರು ಮಾಡಲಿಕ್ಕಿದ್ದೇವೆ. ಮುಂದೆ ಇದರ ಬಗ್ಗೆ ಸಂಸ್ಥೆಯ ಕಾರ್ಯಚಟುವಟಿಕೆಯ ಬಗ್ಗೆ ವಿಘ್ನೇಶ್ ಹಿರಣ್ಯವರು ಹೇಳ್ತಾರೆ.
ಬ್ರೀಫ್ ಮಾಡಿದ ಹಾಗೆ ಸಾವಿರದ ಒಂಬೈನೂರ ಐವತ್ತೊಂದನೇ ಇಸುವಿಂದ ಈ ಸಂಸ್ಥೆ ನಡೀತಾ ಬರ್ತಾ ಇದೆ. ಕನ್ನಡ ಮಾಧ್ಯಮ ಒಂದನೇ ತರಗತಿ ಒಂದನೇ ತರಗತಿಯಿಂದ ಹತ್ತನೆಯ ತರಗತಿಯವರೆಗೂ. ಈಗ ದ್ವಾರಕಾ ಪ್ರತಿಷ್ಠಾನ ಈ ಶಿಕ್ಷಣ ಸಂಸ್ಥೆಯನ್ನ ನೇತೃತ್ವ ವಹಿಸಿಕೊಂಡ ಬ ಒಂದು ಮುಖ್ಯ ಉದ್ದೇಶ ಉದ್ದೇಶವೇ ಸುಸಂಸ್ಕೃತ ಸಮಾಜ ಒಂದು ನಮ್ಮ ಧ್ಯೇಯವಾಗಿದ್ದುಕೊಂಡು ಸುಸಂಸ್ಕೃತ ನಾಗರಿಕ ಜವಾಬ್ದಾರಿಯುತ ವಿದ್ಯಾರ್ಥಿಗಳನ್ನು ನಾವಲ್ಲಿ ಬೆಳೆಸಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ. ಇನ್ನು ಇದರ ಕಾರ್ಯಚಟುವಟಿಕೆಗಳಿಗೆ ಬಂದಾಗ ನಮ್ಮ ಒಂದು ಆ ದೂರದೃಷ್ಟಿ ಮತ್ತು ನಮ್ಮ ಒಂದು ಗುರಿ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಆ ಸ್ಪರ್ಧಾತ್ಮಕ ಶಿಕ್ಷಣದ ಜೊತೆಯಲ್ಲಿ ಸಾಂಸ್ಕೃತಿಕ ಮೌಲ್ಯವರ್ಧನಾ ಶಿಕ್ಷಣ ಮತ್ತು ಸಾಂಪ್ರದಾಯಿಕವಾದಂತಹ ಶಿಕ್ಷಣ ಕೂಡ ವಿದ್ಯಾರ್ಥಿಗಳಿಗೆ ದೊರಕಬೇಕು ಅನ್ನುವಂಥದ್ದು ನಮ್ಮ ಒಂದು ಮಹದಾಸೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಶೈಕ್ಷಣಿಕ ರೂಪುರೇಷೆಗಳನ್ನ ಆ, ಮಾಡುವಾಗ ಸಾಂಪ್ರದಾಯಿಕವಾಗಿ ಮತ್ತು ಸಂಸ್ ಸಾಂಸ್ಕೃತಿಕವಾದಂಥ ಮೌಲ್ಯವರ್ಧನೆಗೆ ವಿದ್ಯಾರ್ಥಿಗಳಿಗೆ ಸಹಾಯಕವಾಗುವಂತಹ ಕಾರ್ಯಚಟುವಟಿಕೆಗಳನ್ನು ನಾವಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ಈ ಗುರುಕುಲ ಮಾದರಿಯ ಶಿಕ್ಷಣ ಪದ್ಧತಿಯನ್ನ ತಗೊಂಡು ಬರುವಂಥದ್ದಿರ್ಬೋದು, ಕೃಷಿಗೆ ಸಂಬಂಧಿಸಿದಂತಹ ಚಟುವಟಿಕೆಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಕೃಷಿಯ ಬಗ್ಗೆ ಯಾವುದೇ ರೀತಿಯಾದಂಥ ಒಲವನ್ನ ವ್ಯಕ್ತಪಡಿಸದೇ ಇರುವುದರಿಂದಾಗಿ ಕೃಷಿಯ ಬಗ್ಗೆ ಕೂಡ ವಿದ್ಯಾರ್ಥಿಗಳಿಗೆ ಒಲವನ್ನ ಉಂಟು ಮಾಡುವ ರೀತಿಯಲ್ಲಿ ಅಲ್ಲಿ ಏನು ಕೃಷಿಯ ಬಗ್ಗೆ ಕೂಡ ಶಿಕ್ಷಣವನ್ನು ಕೊಡುವುದರ ಬಗ್ಗೆ ಒಂದು ನಾವು ಪ್ರಯತ್ನವನ್ನ ಮಾಡಬೇಕು ಅಂತಿದ್ದೇವೆ. ಅದೇ ರೀತಿ ಜೈವಿಕವಾದಂಥ ಉದ್ಯಾನವನ ಇರ್ಬೋದು, ಸಾವಯವವಾದಂಥ ಈ ಕೃಷಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಕೈತೋಟ ಇರ್ಬೋದು, ತರಕಾರಿ ವಿದ್ಯಾರ್ಥಿಗಳಲ್ಲಿ ತರಕಾರಿ ಇದನ್ನು ಬೆಳೆಯುವಂಥ ಕಾರ್ಯಕ್ರಮಗಳಿರ್ಬೋದು. ಅಲ್ಲಿ ಬಿಸಿಯೂಟ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ನಡೀತಾ ಇದೆ. ಸೊ ಅಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತರಕಾರಿ ಬೆಳೆಯುವಂಥ ಅವಕಾಶ ಕೂಡ ಅಲ್ಲಿದೆ. ಹಾಗೆ ವಿದ್ಯಾರ್ಥಿಯ ಒಟ್ಟಾರೆ ಅವನ ಜೀವನ ಶೈಲಿಯಲ್ಲಿಯೇ ಬದಲಾವಣೆ ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ಉದ್ದೇಶ. ಸ್ಪರ್ಧಾತ್ಮಕ ಶಿಕ್ಷಣದಿಂದಾಗಿ ಒಂದಷ್ಟು ಒಳ್ಳೆಯದು ಇದೆ, ಒಂದಷ್ಟು ರೀತಿಯಾದಂತಹ ಅದರಲ್ಲಿ ಸಮಸ್ಯೆಗಳು ಇದೆ. ಯಾಕೆಂತ ಹೇಳಿದ್ರೆ ವಿದ್ಯಾರ್ಥಿ ಕಾಂಪಿಟೇಟಿವ್ ಆಗಿ ಬೆಳೀತಾನಷ್ಟೇ ಬಿಟ್ರೆ ಆ ನಾಗರಿಕ ಮೌಲ್ಯ ವಿದ್ಯಾರ್ಥಿಯಲ್ಲಿ ಬರಿ ಬರುವುದಿಲ್ಲ. ಸೊ ಆ ಒಂದು ದೃಷ್ಟಿಯಿಂದ ಶಿಕ್ಷಣದೊಂದಿಗೆ ನಾಗರಿಕ ಮೌಲ್ಯವನ್ನು ಕೂಡ ಬೆಳೆಸುವ ಒಂದು ಕಾರ್ಯಚಟುವಟಿಕೆಗಳನ್ನು ನಾವಲ್ಲಿ ಹಮ್ಮಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಒಂದು ದೂರದೃಷ್ಟಿಯ ಯೋಜನೆ. ಈಗಾಗಲೇ ಈ ಪಠ್ಯ ವಿದ್ಯಾಸಂಸ್ಥೆಗಳು ಈ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ಕ್ರೀಡೆಯಲ್ಲಿ ಕ್ರೀಡೆಯಲ್ಲಿ ಈ ಪಠ್ಯ ವಿದ್ಯಾಸಂಸ್ಥೆಗಳು ಒಂದು ಒಳ್ಳೆಯ ಏನು ಪರ್ಫಾರ್ಮೆನ್ಸ್ ಅಲ್ಲಿ ಬಂದಿದೆ, ಒಳ್ಳೆಯ ರೀತಿಯ ಹೆಸರಿದೆ. ಅದನ್ನು ಇನ್ನಷ್ಟು ಉತ್ತಮ ಚಟುವಟಿಕೆಗಳಿಂದಾಗಿ, ಉತ್ತಮ ಶೈಕ್ಷಣಿಕ ರೂಪುರೇಷೆಯಿಂದಾಗಿ ಅದನ್ನು ಇನ್ನಷ್ಟು ಮೇಲೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ದ್ವಾರಕಾ ಪ್ರತಿಷ್ಠಾನ ಈ ಶಿಕ್ಷಣ ಸಂಸ್ಥೆಯಲ್ಲಿ ನೋಡ್ತಾ ಇರುವಂತಹ ಕನಸು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ.
ನಮ್ಮ ಅಧ್ಯಕ್ಷರು ಸಂಚಾಲಕರು ತಿಳಿಸಿದಂತೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕಾಲಿಟ್ಟ ಸಂದರ್ಭದಲ್ಲಿ ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ನಮ್ಮ ಸಮಾಜದಲ್ಲಿರುವಂತಹ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನ, ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಶಿಕ್ಷಣವನ್ನ ಕೊಡುವ ಉದ್ದೇಶದಿಂದ ಈ ವಿದ್ಯಾಸಂಸ್ಥೆಯನ್ನು ನಾವೀಗ ನಡೆಸ್ತಾ ಇರುವಂತದ್ದು. ಈಗ ಎಲ್ಲ ಬೋಧಕ ವರ್ಗ ಈಗಾಗಲೇ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಶಾಲೆ ಸಾಮಾನ್ಯ ಎಪ್ಪತ್ತೈದು ವರ್ಷ ಸಂಪೂರ್ಣಗೊಂಡಂತ ಶಾಲೆಯಲ್ಲಿ ಅಗತ್ಯವಿರುವಂತಹ ಮೂಲಭೂತ ಸೌಕರ್ಯಗಳನ್ನ ಮಾಡಲಿಕ್ಕೆ ಮತ್ತು ಅದಕ್ಕೆ ಮಕ್ಕಳಿಗೆ ಅವರ ಎಜುಕೇಶನ್ ಅಲ್ಲಿ ಬೇಕಾಗುವಂತಹ ಅಗತ್ಯವಿರುವಂತಹ ಲ್ಯಾಬ್ಗಳಿರ್ಬೋದು ಅಥವಾ ತಂತ್ರಜ್ಞಾನವನ್ನು ಉಪಯೋಗಿಸಿ ಅವರಿಗೆ ಬೋಧಕ ವರ್ಗವನ್ನ ತಯಾರು ಮಾಡುವಂಥದ್ದು ಇರ್ಬೋದು ಮತ್ತು ಬೋಧಕ ವರ್ಗವನ್ನ ಇನ್ನಷ್ಟು ಉನ್ನತೀಕರಿಸುವಂತಹ ಕೆಲಸ ಕಾರ್ಯಗಳಿರ್ಬೋದು. ಇದನ್ನ ಈಗಾಗಲೇ ನಾವು ಶುರು ಮಾಡಿದ್ದೇವೆ. ಇನ್ನೀಗ ಬರುವ ಅಕಾಡೆಮಿಕ್ ಇಯರ್ ಅಲ್ಲಿ ಎರಡು ಜೂನಿಂದ ಶುರುವಾಗುವಂಥದ್ದು. ಈ ಸಂದರ್ಭದಲ್ಲಿ ನಮಗೆ ಇಂಗ್ಲಿಷ್ ಮೀಡಿಯಂ ಅನ್ನು ಕೂಡ ಶುರು ಮಾಡಿದಂತಹ ಸಂದರ್ಭ ನಮ್ಮ L K G, P U, pre K G ಇದು ಈಗಾಗಲೇ ದಾಖಲಾತಿಗಳು ಎಲ್ಲ ಶುರುವಾಗಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ.
ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.